Hi friends, ನನ್ನ ಹೆಸರು, ನಮ್ಮ ಫ್ರೆಂಡ್ ಹೆಸರು ಸಂಯುಕ್ತ. ಅವಳು ನನ್ನ ಜೊತೆ ಕನ್ನಡ ಸಾಂಗ್ ಕಲಿಯಕ್ಕೆ ಬಂದಿದ್ದಾಳೆ. ನಾಳೆ ಕಾಂಪಿಟೇಷನ್ಸ್ ಇದೆ, ಅದಕ್ಕೆ.
ಯಾವ ಕಾಂಪಿಟೇಷನ್ನು?
ಕನ್ನಡ ರಾಜ್ಯೋತ್ಸವ ಕಾಂಪಿಟೇಷನ್.
ಓಕೆ, ಆ ಫ್ರೆಂಡ್ ಪರಿಚಯ ಮಾಡಿಸು.
ಹಾಯ್, ನನ್ನ ಹೆಸರು ಸಂಯುಕ್ತ.
ಹ್ಞೂ. ಓಕೆ, ಇಬ್ಬರು ಹಾಡು ಕಲಿತೀರಾ?
ಆಯಿತು.
ಓಕೆ.
ಕಲ್ಲಾದರೆ ನಾನು ಸಾಂಗ್.
ಕಲ್ಲಾದರೆ ನಾನು
ಬೇಲೂರಿನ ಹುಲ್ಲು ಮೀನ್ಸ್ ಗ್ರಾಸ್.
ಕೂಲಿ.
ಹುಲ್ಲು ಮೀನ್ಸ್ ಗ್ರಾಸ್. ಹುಲ್ಲಾದರೆ ನಾನು
ಹುಲ್ಲಾದರೆ ನಾನು
ಆ ತುಂಗೆಯ ದಡದಲ್ಲಿ ಗಡದಲ್ಲಿ ನಲಿವೆ. ಆ ತುಂಗೆ ದಡ
ದಿನ ಮೈಯ
ಮೈಯನ್ನು ತೊಳೆವೆ.
Don't highlight.
ಮೈಯನ್ನು ತೊಳೆವೆ.
ತೊಳೆವೆ.
ಅದನ್ನೇ ಆಗ್ಲಾಗ್ಲೇ ಅಳಿಸ್ಬೇಕಲ್ಲ.
ಅಪ್ಪ ತೊಳಿವೆ.
You can't even ದಡದಲ್ಲಿ
ದಡದಲ್ಲಿ ನಲಿವೆ.
ನಲಿವೆ.
I'll sing first two lines.
Yes, I sing this too.
ಹೂವಾದರೆ ನಾನು ಮೂಕಾಂಬೆಯ ಪದದಿ ಇರುವೆ. ಹೂ ಹುಲ್ಲಾದರೆ ನಾನು ಆ ಗಂಗೆಯ ದಡದಲ್ಲಿ ನಲಿವೆ.
ಅಂದರೆ ನಾನು
ಮೂ ಮಲೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ.
ಮಳೆಯಾದರೆ ನಾನು ಮೈಯನ್ನು ಮಲೆನಾಡಿನ ಮೈಯನ್ನು ತೊಳೆವೆ. Little line means mountains. For mountains, he washed that.
How's the time?
My means this one body.
What
He wa if I was rain, I was washing the mountains body. He's telling. In that dirty will be no. I'll
Why he is going to the future?
if I be telling.
I
ಮಳೆ no, this is ಹೊಳೆಯಾದರೆ ನಾನು
ಮಳೆಯಾದರೆ ನಾನು ಆ ತೋಟಾಯ ಜೋಗದ
ಲೌಡ್ ಜೋಗದ ಸಿರಿಯಲಿ ಬೆರೆವೆ.
See, I don't know.
ನನ್ನ ಕನ್ನಡ ಪಿಕ್ಚರ್.
ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವಾಗ ನಾವಿಬ್ರು ಪ್ರಾಕ್ಟೀಸ್ ಮಾಡಿದ್ಮೇಲೆ ನಾವಿಬ್ರು ಒಟ್ಟಿಗೆ ಸೇರಿ ಆಡ್ತಿದ್ದೀವಿ, ಆಯ್ತಾ ಫ್ರೆಂಡ್ಸ್?
ಆಯ್ತು.
ಹಾಯ್, ನನ್ನ ಹೆಸರು ಅನಿಕೇತ್ ಜಾಧವ್.
ನನ್ನ ಹೆಸರು ಸಂಯುಕ್ತ.
ಇವತ್ತು ನಾನು ಮತ್ತು ಸಂಯುಕ್ತ ಕನ್ನಡ ರಾಜ್ಯೋತ್ಸವ ಹಾಡನ್ನು ಹಾಡುತ್ತಿದ್ದೇವೆ. ಈ ಸಾಂಗನ್ನು ಹಾಡಿದ್ದವರು ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್.
ಆದರೆ ನಾನು ಬೇಲೂರಿನ ಗುಡಿಯಲ್ಲಿರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು
ಬೇಲೂರಿನ ಗುಡಿಯಲ್ಲಿರುವೆ, ಮಣ್ಣಾದರೆ ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ಚಾಮುಂಡಿಗೆ ನೆರಳಾಗಿರುವೆ. ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಂದ ಕನ್ನಡದ ಕಂದ ತವರಿಗೆ ಇಂದು ಕೀರ್ತಿಯ ತಂದ. ಮುದು ಮುದು ಕಂದ ಕನ್ನಡದ ಕಂದ ತವರಿಗೆ ಇಂದು ಕೀರ್ತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.
ಹೂವಾದರೆ ನಾನು ಮೂಕಾಂಬೆಯ ಪಾದದಿ ಇರುವೆ.
ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನೆಲವೇ.
ಯಾದರೆ ನಾನು ಮಲೆನಾಡಿನ ಮೈಯನ ತೊಲೆವೆ.
ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲಿ ಬೆರವೆ. ಕಂದ ಕನ್ನಡದ ಕಂದ ತವರಿಗೆ ಇಂದು ಕೀರ್ತಿಯ ತಂದ.
ಮುದು ಮುದು ಕಂದ ಕನ್ನಡದ ಕಂದ ತವರಿಗೆ ಇಂದು ಕೀರ್ತಿಯ ತಂದ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮರವಾದರೆ ನಾನು ಪಂಪನ ಪುಟದಲ್ಲಿ ಮೆರವೆ.
ಧ್ವನಿಯಾದರೆ ನಾನು ಕೋಗಿಲೆ ಧ್ವನಿಯಾಗಿರುವೆ.
ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಕಂದ ಕನ್ನಡದ ಕಂದ ತವರಿಗೆ ಇಂದು ಕೀರ್ತಿಯ ತಂದ.
ಮುದು ಮುದು ಕಂದ ಕನ್ನಡದ ಕಂದ ತವರಿಗೆ ಇಂದು ಕೀರ್ತಿಯ ತಂದ. ಆದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗವೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಧನ್ಯವಾದಗಳು.